ಎಲ್ಲರಿಗೆ ನಮಸ್ಕಾರ. ನಾನು ದುರ್ಗಪ್ಪ ಕಂಬಳಿ. ಆ, ವಿಷಯ ಏನಪ್ಪ ಅಂತಂದ್ರೆ ಕನ್ನಡ ಸ್ಫೂರ್ತಿ ನ್ಯೂಸು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇದೆ. ಅವರು ಒಂದು ನಮ್ಮ ಗೋಣಿ ಬಸಪ್ಪನವರು ಒಂದು ದೊಡ್ಡ ಫಂಕ್ಷನನ್ನು ಇಟ್ಕೊಂಡು ಸಾಧಕರನ್ನ ಕರೆಸಿದ್ದಾರೆ. ಅದರ ಕೂಡ ನಮ್ಮನ್ನೊಂದು ಕರೆಸಿಕೊಂಡು ನಮ್ಮನ್ನು ಗುರ್ತ ಹಿಡಿದು ಕರೆಸಿದ್ದಾರೆ. ಇಲ್ಲೆಲ್ಲ ಕಲಾವಿದರು ಕೂಡಿದ್ದೇವೆ. ಇವತ್ತೊಂದು ಫಂಕ್ಷನ್ನಲ್ಲಿ ನಾವೆಲ್ಲರೂ ಕೂಡಿದ್ದು ನಮ್ಮ ಏಳು ಜನ್ಮದ ಪುಣ್ಯ ಅನ್ಕೊತೀನಿ. ಯಾಕಂದರೆ ಇಂಥ ವೇದಿಕೆಯನ್ನು ಸಿಗೋದು ಅಪರೂಪ. ಇಂಥ ವೇದಿಕೆಗೆ ನಮ್ಮನ್ನು ಚಿಕ್ಕ ಕಲಾವಿದರನ್ನು ಕರೆಸಿ ನಮಗಿಷ್ಟು ಗೌರವವನ್ನು ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ತುಂಬ ಧನ್ಯವಾದಗಳು ನಮ್ಮ ದುರ್ಗಪ್ಪಣ್ಣ ಕಂಬಳಿ ಅವರಿಗೆ. ಯಾಕಂದರೆ ಅವರ ರೀಲ್ಸಲ್ಲಿ ಫುಲ್ ಸ್ಟಾರ್ ಪ್ರಚಾರಕರ ಥರ ಅವರ ವಿಡಿಯೋಗಳನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಅವ್ರು ರಿಯಲ್ ಆಗಿ ನೋಡ್ತಾ ಇದ್ವಿ ನಾವು. ಇಷ್ಟು ದಿನ ಬರೀ ಫೋನಲ್ಲೇ ನೋಡ್ತಾ ಇದ್ವಿ. ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಅನೇಕ ಅವರ ವಿಡಿಯೋಗಳು ಅನೇಕ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಕೂಡ ವೈರಲ್ ಆಗಿ ಅವರು ರಂಗಮಂದಿರದಲ್ಲಿ ಕಿರು ಚಲನಚಿತ್ರ ನಟರಾಗಿ ಈ ರಾಜ್ಯದಲ್ಲಿ ಈಗ ಹೆಸರುವಾಸಿಯಾಗಿದ್ದಾರೆ. ಇನ್ನೂ ಅನೇಕ ಅವರ ಮುಂಬರುವ ಕಿರುಚಿತ್ರಗಳು ಈ ರಾಜ್ಯದಲ್ಲಿ ಯಶಸ್ವಿಯಾಗಿರಲಿಂದ ಅವರು ಬೆಳೆಯಲೆಂದು ನಾ ಈ ಮೂಲಕ ಆ, ಕೇಳಿಕೊಳ್ಳುತ್ತೇನೆ. ದಾವಲ್ ಮಲ್ಲಿಕ್ ಎನ್ ಹೊಸಮನಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಜೈ ಕರ್ನಾಟಕ ರಕ್ಷಣಾ ಸೇನೆ. Thank you, ತುಂಬ ಧನ್ಯವಾದಗಳು.